ಮಾನ್ಯತಾ ಬೇರೆ ಚಾರುನ ಮನೆಗೆ ಕರ್ಕೊಂಡು ಹೋಗಕ್ಕೆ ಅಂದ್ರೆ ತವರು ಮನೆಗೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾಳೆ. ಅಲ್ಲಿ ಏನಾನ ಮಾತನಾಡಿ ಏನಾನ ಸಾಕಷ್ಟು ಡಿಸ್ಕಷನ್ ಆಗತ್ತೆ, ಅದನ್ನ ನಾವು ಟಿವಿಲಿ ಸಹ ನೋಡ್ಬೋದು. ಸೊ ಅದು ಡಿಸ್ಕಷನ್ ಬಳಿಕ ಇದೀಗ ಚಾರು ಮನೆ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ. ಮದ್ವೆ ಅಂದ್ರೆ ಈಗ ತಾಳಿಯನ್ನೇ ತೆಗಿಬೇಕಂತೆ, ಚಾರು ಕಟ್ಟಿರುವಂತಹ ತಾಳಿ ತೆಗಿಬೇಕು, ಆಮೇಲೆ ಮತ್ತೆ ಗ್ರ್ಯಾಂಡ್ ಆಗಿ ಮದ್ವೆನ ಮಾಡುತ್ತೇವೆ ಅಂತ ಕೂಡ ಆಚಾರ್ಯರು ಹೇಳ್ತಾರೆ. ಅಲ್ಲಿ ತನಕ ಆ, ಚಾರು ನಮ್ಮ ಮನೇಲಿ ಇರ್ಬೇಕಲ್ವಾ, ಸೊ ನಡಿ ಹಾಗಾದ್ರೆ ತಾಳಿಯನ್ನ ತೆಗ್ದಾಕು ಹಾಗೆ ಹೀಗೆ ಅಂತೆಲ್ಲ ಇದೀಗ ಮಾನ್ಯತಾ ಕೂಡ ಕರ್ಕೊಂಡು ಹೋಗೋಕೆ ರೆಡಿ ಇದ್ದಾಳೆ. ಚಾರು ಮತ್ತೆ ರಾಮಾಚಾರಿ ಇದೀಗ ದೂರ ದೂರ ಆಗ್ಬೇಕಾಗತ್ತೆ. ಸೊ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ ಇದೀಗ. ಅಂದ್ರೆ ಗಂಡನ ಮಿಟ್ ಗಂಡನ ಮನೇನ ತೊರೆದು ಇದೀಗ ತನ್ನ ಒಂದು ತವರು ಮನೆಗೆ ಹೋಗ್ಬೇಕಾಗುತ್ತೆ ಚಾರು. ಸೊ ಒಂದು ವಿಚಾರ ಮಾನ್ಯತಾ ಗಂಡನಿಗೆ ಏನು ಕೂಡ ಇನ್ನ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತೀನಿ ಹೇಳ್ತೀನಿ ಅಂತ ಚಾರು ಬ್ಲಾಕ್ ಮೇಲ್ ಮಾಡ್ತಿರ್ತಾಳೆ. ಆದ್ರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಲ್ಲಿ ಮನೆಯವರೆಲ್ಲರೂ ಕೂಡ ಚಾರು ಆಪೋಸಿಟ್ ಆಗಿದ್ದಾರಲ್ಲ, ಸೊ ಹೀಗಾಗಿ ಮನೆ ಬಿಟ್ಟು ಹೋಗ್ಬೇಕಾಗಿರುವಂತಹ ಪರಿಸ್ಥಿತಿ, ಏನು ಮಾಡಕ್ಕಾಗಲ್ಲ. ಸೊ ಹೀಗಾಗಿ ಮನೆ ಬಿಟ್ಟು ಹೋಗು ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಸೊ ಅದೇ ರೀತಿ ಈಗ ಮಾನ್ಯತಾ ಬೇರೆ ಕರ್ಕೊಂಡು ಹೋಗಕ್ಕೆ ರೆಡಿ ಇದ್ದಾಳೆ. ಚಾರು ಇದೀಗ ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ. ಹಾಗಾದ್ರೆ ನಿಜಕ್ಕೂ ಕೂಡ ಮುಂದಿನ ದಿವಸಗಳಲ್ಲಿ ಚಾರು ಮತ್ತೆ ರಾಮಾಚಾರಿ ಅದ್ದೂರಿ ಮದ್ವೆ ನಡೆಯುತ್ತಾ ಏನು ಅಂತ ಕಾದ್ ನೋಡ್ಬೇಕು. ಅಲ್ಲದೆ ವಟಾರದವರು ಅಂದ್ರೆ ಅಗ್ರಹಾರದವರು ಕೂಡ ಮದ್ವೆ ಆಗದ ಹುಡುಗಿನ ಯಾಕೆ ಮನೇಲಿ ಕರ್ಕೊಂಡ್ಬಂದು ಇಟ್ಕೊಂಡಿದ್ದೀರಾ, ಮದ್ವೆ ಆಗಿದೆ ಅಂತ ಹೇಳ್ತೀರಲ್ಲ, ಇದು ನಂಬುವಂತ ಮಾತ, ಹೊರಗಡೆ ಕಳಿಸಿ ತಾಳಿಯನ್ನ ತೆಗೆಸಿ, ನೀವು ಶಾಸ್ತ್ರವಾಗಿ ಏನ್ ಮದ್ವೆನ ಮಾಡಿದ್ದೀರಾ ಇಲ್ವಲ್ಲ, ಅವರೇ ತಾಳಿ ಕಟ್ಕೊಂಡ್ ಬಂದಿದ್ದಾರೆ ಅನ್ನಕ್ಕೆ ಏನ್ ಸಾಕ್ಷಿ, ಇದನ್ನ ನಾವು ನಂಬೋದಿಲ್ಲ, ನೀವಾಗೆ ಕಳಿಸ್ತೀರಾ ಇಲ್ಲ ನಾವೇ ಆಚೆ ತಳ್ಳಬೇಕಾಗೆ ಅಂತ ಅಗ್ರಹಾರದ ಜನರು ಕೂಡ ಬಂದು ಬೈತಾರೆ ಆಚಾರ್ಯರಿಗೆ.